ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ Active voice ಮತ್ತು passive voice ಬಗ್ಗೆ ಹೇಳ್ತಾ ಇದ್ದೇನೆ. ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ. ಹಿಂದಿನ ವಿಡಿಯೋದಲ್ಲಿ ಇಂಗ್ಲೀಷ್ ಗ್ರಾಮರ್ದ tenses, present tense, past tense ಮತ್ತು ಫ್ಯೂಚರ್ ಟೆನ್ಸ್ ಇವುಗಳ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದೇನೆ. ಇವತ್ತು ಈ ವಿಡಿಯೋದಲ್ಲಿ Active voice ಮತ್ತು passive voice ಇವುಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, ಕರ್ತು, ಕ್ರಿಯೆ, ಕರ್ಮಪದ. ವಾಕ್ಯದಲ್ಲಿ ಕರ್ಮಪದವೇ ಪ್ರಧಾನವಾಗಿ ಬಂದಿದ್ದರೆ ಆಗ ಕರ್ತರಿ ಪ್ರಯೋಗವಾಗುತ್ತದೆ. ಸಾಮಾನ್ಯವಾಗಿ ನಾವು ಮಾತಾಡುವ ವಾಕ್ಯಗಳೆಲ್ಲವೂ ಕರ್ತರಿ ಪ್ರಯೋಗದಲ್ಲಿಯೇ ಇರ್ತವೆ. ಉದಾಹರಣೆಗಾಗಿ, ರಾಮನು ಹಣ್ಣು ತಿಂದನು, ರಾಧೆಯು ಪಾಠ ಕಲಿತಳು, ಸೀತಾ ನೀರು ಕುಡಿಯುತ್ತಾಳೆ, ಗೋಪಾಲನು ಚೆಂಡನ್ನು ಹಿಡಿಯುವನು. If in a sentence the subject is prominent, then that is uh, called active voice. Generally, whatever we speak will be in active voice. Example, Rama ate a fruit. Radha learned the lesson. Sita drinks the milk. Gopal will catch the ball. ಕರ್ಮ ಪ್ರಯೋಗ ವಾಕ್ಯಗಳಲ್ಲಿ ಕರ್ಮಪದವು ಪ್ರಧಾನ ರೂಪದಲ್ಲಿರುತ್ತದೆ. ಕರ್ಮಪದವು ಕರ್ತೃಪದದ ಸ್ಥಾನದಲ್ಲಿರುತ್ತದೆ. ಉದಾಹರಣೆಗೆ, ಹಣ್ಣು ರಾಮನಿಂದ ತಿನ್ನಲ್ಪಟ್ಟಿತು, ಪಾಠ ರಾಧೆಯಿಂದ ಕಲಿಯಲ್ಪಟ್ಟಿತು, ನೀರು ಸೀತೆಯಿಂದ ಕುಡಿಯಲ್ಪಡುತ್ತದೆ, ಚೆಂಡು ಸೀತೆಯಿಂದ ಹಿಡಿಯಲ್ಪಡುವುದು. In passive passive voice, the object occupies the place of the subject and becomes prominence.
ತೃತೀಯ ವಿಭಕ್ತಿಯಿಂದ is added to the subject, which now has occupied the place of the object. For example, the fruit was eaten by Rama. The lesson was learned by Radha. Tea was drunk by Sita. The ball will be caught by Gopal. Thank you.